ಗ್ರಾಮಗಳು, ಹಳ್ಳಿಗಳಲ್ಲದೆ ವಿದ್ಯುತ್ ಅಭಾವವನ್ನು ನಗರ ಪ್ರದೇಶದ ಜನರು ಸಹ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಲಭ್ಯವಿರೋ ಸೌರಶಕ್ತಿಯನ್ನ ಬಳಸಬೇಕು ಅನ್ನೋ ಜಾಗೃತಿ ಎಲ್ಲರಲ್ಲೂ ಮೂಡ್ತಾ ಇದೆ. ಇದರಲ್ಲಿ ಕೃಷಿನೂ ಹೊರತಲ್ಲ ಅಂತ ಹೇಳ್ಬೋದು. ಕೃಷಿಯಲ್ಲಿ ಸಹ ಕೆಲವು ಬಾರಿ ವಿದ್ಯುತ್ ಬೇಕಾಗತ್ತೆ, ಇಂಧನಗಳ ಅವಶ್ಯಕತೆನೂ ಇರುತ್ತೆ. ಇದನ್ನ ಮನಗಂಡಂತಹ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದವರು ಸೌರಶಕ್ತಿ ಚಾಲಿತ ಸಿಂಪರಣಾ ಯಂತ್ರಗಳನ್ನ ಅಭಿವೃದ್ಧಿಪಡಿಸಿದ್ದಾರೆ. ಬನ್ನಿ ಈಗ ಅದರ ಕುರಿತು ಮಾಹಿತಿಯನ್ನ ತಿಳಿದುಕೊಳ್ಳೋಣ.
ಮನುಷ್ಯ ಪ್ರಗತಿ ಸಾಧಿಸಿದಂತೆಲ್ಲ ವಿದ್ಯುತ್ ಶಕ್ತಿಯ ಅವಲಂಬನೆ ಹೆಚ್ಚಾಗುತ್ತಿದೆ. ಆದರೆ ಬಳಕೆಯ ವೇಗಕ್ಕೆ ತಕ್ಕಂತೆ ವಿದ್ಯುತ್ ಉತ್ಪತ್ತಿಯಾಗುತ್ತಿಲ್ಲ ಹಾಗೂ ವಿದ್ಯುತ್ ಉತ್ಪಾದಿಸುತ್ತಿರುವ ವಿಧಾನಗಳೆಲ್ಲವೂ ನಿಸರ್ಗ ಸ್ನೇಹಿಯಾಗಿಲ್ಲ. ಆದ್ದರಿಂದ ನಾವು ಇತರೆ ಮೂಲಗಳ ಬಗ್ಗೆ ಗಮನ ಹರಿಸಬೇಕಾದ ಅವಶ್ಯಕತೆ ಹಿಂದೆಂದಿಗಿಂತಲೂ ಇಂದು ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿದೆ. ಈ ರೀತಿ ಬದಲಿ ಇಂಧನಗಳ ಬಗ್ಗೆ ಗಮನ ಹರಿಸಿದಾಗ ತಟ್ಟನೆ ನೆನಪಾಗುವುದು ಸೌರಶಕ್ತಿ. ಈ ಸೌರಶಕ್ತಿಯ ಬಳಕೆ ಈಗ ಕೃಷಿ ಕಸುಬಿಗೂ ಅವಶ್ಯಕವಾಗಿದೆ.
ಈ ನಮ್ಮ ದೇಶದ ಕೃಷಿಯಲ್ಲಿ ಕೃಷಿ ಯಂತ್ರೋಪಕರಣಗಳ ಮಹತ್ವ ತುಂಬ ಇದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಯಂತ್ರೋಪಕರಣಗಳ ವಿಭಾಗದಲ್ಲಿ ನಾವು ಸಾಕಷ್ಟು ಯಂತ್ರೋಪಕರಣಗಳನ್ನು ನಾವಿಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದ್ದೇವೆ ಮತ್ತು ರೈತರ ಹೊಲದಲ್ಲಿ ಇವುಗಳನ್ನು ಅಳ ಅಳವಡಿಸೋದಕ್ಕೆ ಸಾಕಷ್ಟು ಪ್ರಯತ್ನಗಳು ಕೂಡ ನಡೀತಾ ಇದೆ.
ಸಾಮಾನ್ಯವಾಗಿ ಕೃಷಿ ಭೂಮಿಗಳು ಊರಿನಿಂದ ಬಹುದೂರವೇ ಬೀಡು ಬಿಟ್ಟಿರುತ್ತವೆ. ಕೃಷಿಯಲ್ಲಿ ಕೆಲವು ಯಂತ್ರಗಳ ಚಾಲನೆಗೆ ವಿದ್ಯುತ್ ಇಲ್ಲವೇ ಇಂಧನಗಳ ಅಗತ್ಯವಿರುತ್ತವೆ. ಅಂತಹ ಸಮಯದಲ್ಲಿ ಬದಲಿಯಾಗಿ ಸೌರಶಕ್ತಿಯು ಉಪಯೋಗವಾಗಲೆಂದು ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಹಲವು ಸೌರಶಕ್ತಿ ಚಾಲಿತ ಯಂತ್ರೋಪಕರಣಗಳನ್ನು ಅಭಿವೃದ್ಧಿಪಡಿಸಿದೆ.
ತಮಗೆಲ್ಲ ಗೊತ್ತು, ಹೊಲಗಳು, ರೈತರ ಹೊಲಗಳು ಸಾಕಷ್ಟು ದೂರದಲ್ಲಿರುತ್ತೆ, ಅಲ್ಲಿ ಯಾವುದೇ ವಿದ್ಯುತ್ ಇರೋದಿಲ್ಲ ಮತ್ತು ಈ ಇಲ್ಲ ಮತ್ತು ಇಂಧನ ಕೂಡ ಸಾಕಷ್ಟು ವ್ಯಯ ಆಗುತ್ತೆ. ಯಾವುದೇ ಒಂದು ಯಂತ್ರದಿಂದ ಕೆಲಸ ಮಾಡಬೇಕಾದ್ರೆ ಇಂಧನ ವ್ಯಯ ಕೂಡ ಆಗುತ್ತೆ. ಈ ಇಂಧನ ವೆಚ್ಚವನ್ನು ಕೂಡ ನಾವು ಉಳಿತಾಯ ಮಾಡಬಹುದು. ಅಂದ್ರೆ ಈ ನೈಸರ್ಗಿಕವಾಗಿ ಸಿಗುವಂತ Solar ಏನು ಶಕ್ತಿ ಇದೆ, ಸೂರ್ಯನ ಶಕ್ತಿ ಇದೆ, ಅದನ್ನೇ ನಾವು ಉಪಯೋಗ ಮಾಡಿಕೊಂಡು ಈ ಒಂದು ಯಂತ್ರೋಪಕರಣಗಳನ್ನು ನಾವು ಇಲ್ಲಿ ಉಪಯೋಗ ಮಾಡಬಹುದು ಕೃಷಿಯಲ್ಲಿ.
ಕೀಟ ಸಿಂಪರಣೆ ಸುಲಭವಾಗಲೆಂದು ಅಭಿವೃದ್ಧಿಗೊಂಡಿರುವ ಸೌರಶಕ್ತಿ ಚಾಲಿತ ತಳ್ಳುವ ಸಿಂಪರಣಾ ಯಂತ್ರವು ಒಂದು ಸರಳ ಕೈಗೆಟುಕುವ ಯಂತ್ರವಾದರೆ, ರಿಮೋಟ್ ಚಾಲಿತ ಸೌರಶಕ್ತಿ ಸಿಂಪರಣಾ ಯಂತ್ರವು ಒಂದು ಅತ್ಯಾಧುನಿಕ ನೂತನ ಯಂತ್ರವಾಗಿದೆ.
ಮೊದಲನೆಯದಾಗಿ ನಾವು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ಒಂದು Solar ಚಾಲಿತ ಒಂದು ತಳ್ಳುವ ಸ್ಪ್ರೇಯರ್. ಅಂದ್ರೆ ಹೊಲದಲ್ಲಿ ಈ ಸ್ಪ್ರೇಯರ್ ಅನ್ನು ತಳ್ಳು ತಳ್ಳಿಕೊಂಡು ಹೋಗಿ ಎರಡರಿಂದ ಮೂರು ಸಾಲುಗಳಲ್ಲಿ ಇದು ಈ ಸ್ಪ್ರೇಯರ್ನಿಂದ ನಾವು ಕೀಟನಾಶಕಗಳನ್ನು ಸಿಂಪಡಣೆ ಮಾಡಬಹುದು.
ಈ ಒಂದು ಸ್ಪ್ರೇಯರ್ ಅನ್ನು ನಾವು ಬೇರೆ ಸ್ಪ್ರೇಯರ್ಗೆ ಹೋಲಿಕೆ ಮಾಡಿದಾಗ ಇದರಲ್ಲಿ ಇದರಲ್ಲಿ ಯಾರೂ ಅದನ್ನು ಔಷಧಿ ಟ್ಯಾಂಕ್ ಅನ್ನು ಹೊತ್ಕೊಂಡು ಹೋಗೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ಸೈಕಲ್ ಚಕ್ರದ ಮೂಲಕ ಇದನ್ನು ತಳ್ಳಿಕೊಂಡು ಹೋಗುವಂತ ವ್ಯವಸ್ಥೆ ಇದೆ. ಇದನ್ನು ತಳ್ಳಿಕೊಂಡು ಹೋಗುವಾಗ ಅದರ ಜೊತೆ ಜೊತೆಗೆ ಸೂರ್ಯನ ಶಕ್ತಿಯಿಂದಲೇ ಈ ಒಂದು ಸ್ಪ್ರೇಯರ್ ಚಾಲನೆ ಆಗುತ್ತೆ. ಇದರಿಂದ ಎರಡು ಅಥವಾ ಮೂರು ಸಾಲಿನಲ್ಲಿ ನಾವು ಒಂದೇ ಸಾರಿ ಸಿಂಪರಣೆ, ಕೀಟನಾಶಕ ಸಿಂಪರಣೆಯನ್ನು ಕೂಡ ಮಾಡಬಹುದು. ಈ ಒಂದು ಸ್ಪ್ರೇಯರ್ ಬೆಲೆ ಹತ್ತು ಸಾವಿರ, ಅಂದಾಜು ಹತ್ತು ಸಾವಿರ ರೂಪಾಯಿ ಇದರ ಬೆಲೆ ಆಗುತ್ತೆ. ಇದನ್ನು ಯಾವುದೇ ಒಂದು ಯಾವುದೇ ಒಂದು ರೈತರು ಕೂಡ ಇಂಥ ಒಂದು ಸ್ಪ್ರೇಯರ್ ಅನ್ನು ಮಾಡಿಕೊಂಡು ತಮ್ಮ ಹೊಲದಲ್ಲಿ ಉಪಯೋಗ ಮಾಡ್ಕೋಬಹುದು. ಈ ಒಂದು ಸ್ಪ್ರೇಯರ್ ಅನ್ನು ಉಪಯೋಗ ಮಾಡಿ ಸುಮಾರು ಮುಕ್ಕಾಲು ಎಕರೆಯಷ್ಟು, ಒಂದು ತಾಸಿನಲ್ಲಿ ಸುಮಾರು ಮುಕ್ಕಾಲು ಎಕರೆಯಷ್ಟು ಕೀಟನಾಶಕ ಸಿಂಪರಣೆಯನ್ನು ನಾವು ಈ ಸ್ಪ್ರೇಯರ್ನಿಂದ ಮಾಡಬಹುದು. ಅದೇ ರೀತಿಯಲ್ಲಿ ತಾವಿಲ್ಲಿ ನೋಡ್ತಾ ನೋಡ್ತಾ ಇರುವಂತಹದ್ದು ಇನ್ನೂ ಒಂದು ಸ್ಪ್ರೇಯರ್. ಇದು ಒಂದು ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನು ನಾವು ಇಲ್ಲಿ ಉಪಯೋಗ ಮಾಡಿದ್ದೇವೆ. ಇದನ್ನು ನಾವು ರಿಮೋಟ್ ಕಂಟ್ರೋಲ್ಡ್ ಅಥವಾ ರೋಬೋಟಿಕ್ ಸಿಸ್ಟಮ್ ಅನ್ನು ನಾವಿಲ್ಲಿ ಅಳವಡಿಸಿಕೊಂಡಿದ್ದೇವೆ. ಈ ಒಂದು ಸ್ಪ್ರೇಯರ್ನಲ್ಲಿ ಇದನ್ನು ಇದು ಕೂಡ Solar ಚಾಲಿತವಾದ ಸ್ಪ್ರೇಯರ್ ಆಗಿರುತ್ತದೆ. ಇದರಲ್ಲಿ ರಿಮೋಟ್ ಕಂಟ್ರೋಲ್ಡ್ ಅಂದ್ರೆ ನಮ್ಮ ಸ್ಪ್ರೇಯರ್ ಅನ್ನು ಮುಂದೆ ಹೋಗೋದಕ್ಕೆ, ಹಿಂದೆ ತರೋದಕ್ಕೆ ಅಥವಾ ಹೊಲದ ಬದುಗಳಲ್ಲಿ ಅದನ್ನು ನಿಯಂತ್ರಣ ಮಾಡಿ ಅದರ ದಿಕ್ಕನ್ನು ಬದಲಾಯಿಸೋದಕ್ಕೆ ಕೂಡ ನಾವು ಈ ಒಂದು ಸ್ಪ್ರೇಯರ್, ಈ ಒಂದು ರಿಮೋಟ್ ಚಾ ರಿಮೋಟ್ಲಿಂದಲೇ ನಾವು ಮಾಡ್ಕೋಬಹುದು. ಈ ಒಂದು ರಿಮೋಟ್ಲಿಂದಲೇ ನಾವು ಸ್ಪ್ರೇಯರ್ ಅನ್ನು ಮುಂದಕ್ಕೆ ಓಡಿಸಬಹುದು. ನಾವು ಬೇಕಾಗಿರುವಂತಹ ಸ್ಪೀಡ್ನಲ್ಲೇ ಅದನ್ನು ಮುಂದಕ್ಕೆ ಓಡಿಸ್ಬೋದು. ಆಮೇಲೆ ನಾವು ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಸ್ಪ್ರೇಯರ್ ಅನ್ನು ಆನ್ ಮಾಡ್ಬೋದು. ನಮ್ಮ ಹೊಲದ ಬದುವಿನಲ್ಲಿ ನಿಂತ್ಕೊಂಡೇ ನಾವು ಸ್ಪ್ರೇಯರ್ ಅನ್ನು ಆನ್ ಮಾಡ್ಬೋದು ಮತ್ತು ಆಫ್ ಮಾಡ್ಬೋದು. ಅದನ್ನು ಮುಂದೆ ಓಡಿಸ್ಬೋದು. ಆಮೇಲೆ ಹೊಲದ ಬದುವಿಗೆ ಹೋದಾಗ ಅದನ್ನು ತಿರುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಮುಂದೆ ಬರೋ ಮುಂದೆ ಮುಂದಿನ ಸಾಲುಗಳಲ್ಲಿ ಕೂಡ ಅದರಿಂದ ನಾವು ಓಡಿಸ್ಬೋದು. ಈ ತರ ಯಾರೇ ಒಬ್ಬ ಸ್ಪ್ರೇಯರ್ ಅನ್ನು ಆಪರೇಟ್ ಮಾಡುವಾಗ ಅವರಿಗೆ ಯಾವುದೇ ದಣು ಇರೋದಿಲ್ಲ. ಒಂದು ಹೊಲದ ಬದುವಿನಲ್ಲಿ ಕುಳಿತುಕೊಂಡೇ ಈ ಒಂದು ಕೆಲಸವನ್ನು ಮಾಡಬಹುದು. ಅದರ ಜೊತೆಗೆ ತಮಗೆಲ್ಲ ಗೊತ್ತಿದ್ದಂಗೆ ಇವಾಗ ಕಿಂಟ ಕೀಟನಾಶಕ ಸಿಂಪರಣೆಯಲ್ಲಿ ಸಾಕಷ್ಟು ಸಾವು ನೋವುಗಳು ಕೂಡ ಆಗ್ತಾ ಇದೆ. ಇಂಥ ಒಂದು ಸಾವು ನೋವುಗಳನ್ನು ಕೂಡ ನಾವು ತಪ್ಪಿಸ್ಬೋದು. ಯಾಕಂದ್ರೆ ಕೀಟನಾಶಕ ಯಾವುದೇ ಕೀಟನಾಶಕ ಸಿಂಪರಣೆ ಮಾಡುವಾಗ ಇದು ಸಿಂಪರಣೆ ಮಾಡುವವರ ಒಂದು ಹತ್ತಿರಕ್ಕೆ ಬರೋದಿಲ್ಲ, ಇದು ದೂರ ಇರ್ತಾರೆ. ಸಿಂಪರಣೆ ಮಾಡುವವರು ಸ್ಪ್ರೇಯರ್ಲಿಂದ ದೂರ ಇದ್ಕೊಂಡು ಈ ಒಂದು ಸಿಂಪರಣೆ ಕಾರ್ಯವನ್ನು ಕಾರ್ಯವನ್ನು ಮಾಡಬಹುದು. ಇಂಥ ಒಂದು ಸ್ಪ್ರೇಯರ್ ಅನ್ನು ಕೂಡ ನಮ್ಮ ಈ ಒಂದು ಕೃಷಿ ಯಂತ್ರೋಪಕರಣಗಳ ವಿಭಾಗದಲ್ಲಿ ನಾವು ಅಭಿವೃದ್ಧಿ ಪಡಿಸಿದ್ದೇವೆ. ಈ ಸ್ಪ್ರೇಯರ್ಲಿಂದ ನಾವು ಅಂದಾಜು ಒಂದು ಎರಡು ಎಕರೆ, ಒಂದೂವರೆ ಒಂದೂವರೆಯಿಂದ ಎರಡು ಎಕರೆ ಅಷ್ಟು ಹೊಲವನ್ನು ಒಂದು ತಾಸಿನಲ್ಲಿ ನಾವು ಈ ಒಂದು ರಿಮೋಟ್ ಚಾಲಿತ ಸ್ಪ್ರೇಯರ್ಲಿಂದ ನಾವು ಸ್ಪ್ರೇ ಸಿಂಪರಣೆ ಕಾರ್ಯವನ್ನು ಮಾಡಬಹುದು. ಇದು ಒಂದು ಅತ್ಯಾಧಿಕ ಅತ್ಯಾಧುನಿಕ ಟೆಕ್ನಾಲಜಿ. ಇದು ಸ್ಪ್ರೇಯರ್, ಇದು ಅಂದಾಜು ವೆಚ್ಚ ಇದು ಈ ಇವತ್ತಿನ ಒಂದು ಬೆಲೆಯಲ್ಲಿ ಒಂದು ಎಂಬತ್ತರಿಂದ ತೊಂಬತ್ತು ಸಾವಿರದಷ್ಟು ಖರ್ಚಾಗುತ್ತೆ.
ಕೃಷಿ ಪ್ರಗತಿ ಹೊಂದಿದಂತೆ ಎತ್ತುಗಳ ಅವಶ್ಯಕತೆ ಕಡಿಮೆಯಾಗಿದೆ. ಆದ್ದರಿಂದ ಕೃಷಿಯಲ್ಲಿ ಎತ್ತುಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲು ಮತ್ತೊಂದು ಸಿಂಪರಣಾ ಯಂತ್ರವು ಅಭಿವೃದ್ಧಿಗೊಂಡಿದೆ.
ಈ ಎತ್ತುಗಳನ್ನು ಇವತ್ತಿನ ದಿನಮಾನಗಳಲ್ಲಿ ಈ ಯಾಂತ್ರೀಕರಣದ ಯುಗದಲ್ಲಿ ಅವುಗಳನ್ನು ಎಲ್ಲ ಕೆಲಸಕ್ಕೂ ಉಪಯೋಗ ಮಾಡ್ತಾ ಇಲ್ಲ. ಅವನ್ನು ಬರೀ ಒಂದು ಎಡೆ ಹೊಡೆಯೋದಕ್ಕೆ, ಅಂದ್ರೆ ಕಳೆ ತೆಗೆಯೋದಕ್ಕೆ, ಅದಕ್ಕೆ ಮಾತ್ರ ಹೆಚ್ಚಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಆದರೆ ಎತ್ತುಗಳನ್ನು ತಮಗೆ ಗೊತ್ತು, ಎತ್ತುಗಳು ಸಾಕೋದು ಎಷ್ಟು ವೆಚ್ಚ ತಗುಲುತ್ತೆ ಅಂತ. ಅದಕ್ಕೆ ನಮ್ಮ ಈ ಒಂದು ಕೃಷಿ ಯಂತ್ರೋಪಕರಣಗಳ ವಿಭಾಗದಲ್ಲಿ ಆ ಎತ್ತುಗಳು ಕೆಲಸ ಅಂದ್ರೆ ಎಡೆ ಹೊಡೆಯೋ ಕೆಲಸ ಇಲ್ಲದೆ ಇರೋ ಟೈಮಲ್ಲಿ ಕೂಡ ಅವುಗಳನ್ನು ನಾವು ಯಾವ ರೀತಿ ಬೇರೆ ಕೆಲಸ ಕಾರ್ಯಗಳಿಗೆ ಉಪಯೋಗ ಮಾಡ್ಕೋಬೇಕು, ಆ ನಿಟ್ಟಿನಲ್ಲಿ ಕೂಡ ನಾವು ಪ್ರಯೋಗಗಳನ್ನು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ಒಂದು Solar ಚಾಲಿತ ಎತ್ತಿನಿಂದ ಎಳೆಯುವಂತ ಸ್ಪ್ರೇಯರ್ ಅನ್ನು ಕೂಡ ನಾವು ಇಲ್ಲಿ ಅಭಿವೃದ್ಧಿಪಡಿಸಿದ್ದೇವೆ. ಇದು ಒಂದು ತುಂಬಾ ಮುಖ್ಯವಾದ ತಂತ್ರಜ್ಞಾನ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಯಾರಲ್ಲಿ ಎತ್ತುಗಳಿದೆ ಅದನ್ನು ಉಪಯೋಗ ಮಾಡಿಕೊಂಡು ಈ ಸ್ಪ್ರೇಯರ್ನಿಂದ ಒಂದು ತಾಸಿಗೆ ಒಂದು ಅಂದ್ರೆ ಒಂದು ಹೆಕ್ಟೇರ್ ಅಂದ್ರೆ ಎರಡೂವರೆಯಿಂದ ಮೂರು ಎಕರೆಯಷ್ಟು ಔಷಧಿಯನ್ನು ಸಿಂಪಡಣೆ ಮಾಡಬಹುದು. ಇದು ತಾವು ಇಲ್ಲಿ ನೋಡ್ತಾ ಇರೋ ಹಂಗೆ ಇದು ಇದು ಎತ್ತರದ ಬೆಳೆಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಆಮೇಲೆ ಈ ತರ ಸಿಂಪಡಣೆ ಮಾಡೋದ್ರಿಂದ ಒಂದು ಯೂನಿಫಾರ್ಮಿಟಿ ಅಂತ ಬರುತ್ತೆ. ಈ ಬೇರೆ ತರದ ಸ್ಪ್ರೇಯರ್ಲಿಂದ ಯೂನಿಫಾರ್ಮಿಟಿ ಸಿಗಲ್ಲ, ಒಂದು ಜಾಗದಲ್ಲಿ ಹೆಚ್ಚಿಗೆ ಒಂದು ಜಾಗದಲ್ಲಿ ಕಡಿಮೆ ಔಷಧಿ ಸಿಂಪಡಣೆ ಆಗುತ್ತೆ. ಆದರೆ ಈ ತರದ ಒಂದು ಸ್ಪ್ರೇಯರ್ನಿಂದ ನಾವು ಎತ್ತರದ ಬೆಳೆಗಳಿಗೆ ಸಿಂಪಡಣೆ ಮಾಡಬಹುದು. ಆಮೇಲೆ ಬೆಳೆಯ ಸಾಲುಗಳ ಅಂತರಕ್ಕೆ ತಕ್ಕಂಗೆ ನಾವು ಗಾಲಿಯನ್ನು ಕೂಡ ಇಲ್ಲಿ ಅಡ್ಜಸ್ಟ್ ಮಾಡುವಂತ ಒಂದು ತಂತ್ರಜ್ಞಾನ ಕೂಡ ಇದೆ. ಈ ಬೆಳೆಯ ಸಾಲು ಯಾವ ರೀತಿ ಕೆಲವು ಕಡೆ ಎರಡು ಸಾಲು ಎರಡು ಫೀಟ್ ಸಾಲು ಇರ್ತವೆ, ಕೆಲವು ಕಡೆ ಮೂರು ಫೀಟ್ ಸಾಲು ಇರ್ತವೆ. ಅದು ಯಾವುದೇ ಅಂತರ ಇರಲಿ ಅದಕ್ಕೆ ತಕ್ಕಂಗೆ ನಾವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈ ಒಂದು ಸ್ಪ್ರೇಯರ್ ಮುಖಾಂತರ ನಾವು Spraying ಅನ್ನು ಮಾಡಬಹುದು. ಈ ಒಂದು ಸ್ಪ್ರೇಯರ್ನ ಬೆಲೆ ಕೂಡ ಅಂದಾಜು ಎಂಬತ್ತರಿಂದ ತೊಂಬತ್ತು ಸಾವಿರದಷ್ಟು ಆಗುತ್ತೆ. ಮುಂಬರುವ ದಿನಗಳಲ್ಲಿ ಇದನ್ನು ಇವು ಈ ತಂತ್ರಜ್ಞಾನಗಳನ್ನು ನಾವು ಸರ್ಕಾರಕ್ಕೆ ಒಂದು ಶಿಫಾರಸು ಮಾಡಿ ಈ ತಂತ್ರಜ್ಞಾನಗಳು ಸಬ್ಸಿಡಿ ಸರ್ಕಾರದ ಸಬ್ಸಿಡಿ ಮುಖಾಂತರ ರೈತರಿಗೆ ತಲುಪುವ ವ್ಯವಸ್ಥೆಯನ್ನು ಕೂಡ ಮಾಡುವ ನಿಟ್ಟಿನಲ್ಲಿ ನಾವು ಮುಂದಾಗ್ತಾ ಇದ್ದೇವೆ.
ಕಳೆ, ಕೀಟ, ರೋಗಗಳ ನಿಯಂತ್ರಣಕ್ಕೆ ಕೃಷಿಯಲ್ಲಿ ಔಷಧ ಸಿಂಪರಣೆಯು ಅವಶ್ಯಕವಾಗಿದೆ. ಆದರೆ ಸಿಂಪರಣೆಯು ಸಮರೀತಿಯಲ್ಲಿ ನಡೆಯಬೇಕು ಹಾಗೂ ಸಿಂಪರಿಸುವ ವ್ಯಕ್ತಿಗೂ ಯಾವುದೇ ಹಾನಿ ಸಂಭವಿಸಬಾರದು ಹಾಗೂ ಸಿಂಪರಣೆಗೆ ಹೆಚ್ಚು ಸಮಯವೂ ಹಿಡಿಯಬಾರದು ಎಂಬೆಲ್ಲ ಅಂಶಗಳೊಂದಿಗೆ ಅಭಿವೃದ್ಧಿಗೊಂಡಿರುವ ಈ ಎಲ್ಲ ಸಿಂಪರಣಾ ಯಂತ್ರಗಳನ್ನು ರೈತರು ಸಮರ್ಥ ರೀತಿಯಲ್ಲಿ ಬಳಸಿಕೊಂಡಿದ್ದಲ್ಲಿ ಸಂಶೋಧನೆಗಳು ಸಾರ್ಥಕತೆಯನ್ನು ಪಡೆಯುತ್ತವೆ.
ನೀರು ಪಂಚಭೂತಗಳಲ್ಲಿ ಒಂದು. ಭೂಮಿಯಲ್ಲಿ ನೀರಿರುವ ಕಾರಣಕ್ಕೆ ಜೀವಜಗತ್ತು ವಿಕಸನವಾಗಿರುವುದು. ಆದ್ದರಿಂದಲೇ ನೀರನ್ನ ಜೀವಜಲ ಎನ್ನುತ್ತಾರೆ. ಭೂಮಿಯ ಬಹುಪಾಲು ಭಾಗ ನೀರಿನಿಂದ ಆವೃತವಾಗಿದ್ದರೂ ಸಹ ಬಳಸಲು ಯೋಗ್ಯವಾದಂಥ ನೀರು ಅತಿ ಕಡಿಮೆ. ಭಾರತದಂಥ ಕೃಷಿ ಪ್ರಧಾನ ದೇಶದಲ್ಲಿ ನೀರಿಗೆ ಪೂಜನೀಯ ಸ್ಥಾನವಿದೆ. ಕೃಷಿ ಚಟುವಟಿಕೆಗಳಿಗೆ ಮಣ್ಣು ಮತ್ತು ನೀರು ಬೇಕೇ ಬೇಕು. ಇಂತಹ ಪ್ರಾಮುಖ್ಯತೆಯನ್ನು ಹೊಂದಿರುವ ನೀರನ್ನ ಮಿತವಾಗಿ ಹಿತವಾಗಿ ಬಳಸಿ ಮುಂದಿನ ಜನಾಂಗಕ್ಕೆ ಉಳಿಸಿಕೊಡಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯವೂ ಕೂಡ. ತಾತನ ಕಾಲಕ್ಕೆ ತೆರೆದ ಬಾವಿ, ಅಪ್ಪನ ಕಾಲಕ್ಕೆ ಕೊಳವೆ ಬಾವಿ, ಮಗನ ಕಾಲಕ್ಕೆ ಎಲ್ಲವೂ ಖಾಲಿ ಖಾಲಿ ಎಂಬ ಮಾತೊಂದಿದೆ. ಕರ್ನಾಟಕದ ಕೆಲ ಪ್ರದೇಶಗಳಲ್ಲಿ ಸಾವಿರ ಅಡಿಗಳವರೆಗೂ ಕೊಳವೆ ಬಾವಿ ಕೊರೆದರೂ ಸಹ ನೀರು ಸಿಗುವುದಿಲ್ಲ. ಕೃಷಿಕನಿಗೆ ಪ್ರಮುಖ ಜೀವಸೆಲೆಯಾದ ಅಂತರ್ಜಲ ಮಟ್ಟ ಕುಸಿಯಲು ಹಲವಾರು ಕಾರಣಗಳು. ಯಥೇಚ್ಛವಾಗಿ ಅಂತರ್ಜಲವನ್ನು ಬಗೆಯುತ್ತಿರುವುದು, ಕಾಲಕ್ಕೆ ಸರಿಯಾಗಿ ಮಳೆ ಬರದೇ ಇರುವುದು, ಬರ, ಜಾಗತಿಕ ತಾಪಮಾನ ಏರಿಕೆ, ಮಾಲಿನ್ಯ ಇತ್ಯಾದಿಗಳ ಕಾರಣದಿಂದ ನೀರಿನ ಲಭ್ಯತೆ ಕಡಿಮೆಯಾಗುತ್ತಿದೆ. ಕೃಷಿ ಚಟುವಟಿಕೆಗೆ ರೈತರಿಗೆ ಲಭ್ಯವಿರುವ ನೀರಿನ ಸಮರ್ಪಕ ಮತ್ತು ಸದ್ಬಳಕೆಗೆ ಹಲವಾರು ನೀರಾವರಿ ಪದ್ಧತಿಗಳು ಜಾರಿಗೆ ಬಂದವು. ಹನಿ ನೀರಾವರಿ, ತುಂತುರು ನೀರಾವರಿ, ಕುಡಿಕೆ ಅಥವಾ ಗಡಿಗೆ ನೀರಾವರಿ ಇತ್ಯಾದಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲಾಯಿತು. ರೈತನ ಸ್ಥಿತಿಗತಿಗೆ ತಕ್ಕಂತೆ ಅನುಕೂಲಗಳು ಅನಾನುಕೂಲಗಳೂ ಇವೆ. ಹೆಚ್ಚಿನ ಅನುಕೂಲವಿರುವಂಥ, ಇಳುವರಿಯನ್ನ ಅಧಿಕಗೊಳಿಸುವಂಥ ನೀರಾವರಿ ಪದ್ಧತಿಯೊಂದು ಇತ್ತೀಚಿನ ದಿನಗಳಲ್ಲಿ ಜನಪ್ರಿಯವಾಗುತ್ತಿದೆ. ಅದುವೇ ರೈನ್ಗನ್ ನೀರಾವರಿ ಪದ್ಧತಿ. ಕೃತಕ ಮಳೆಯ ರೀತಿ ಜಮೀನಿಗೆ ನೀರನ್ನ ಹಾಯಿಸುವುದರಿಂದ ಇದನ್ನ ರೈನ್ಗನ್ ನೀರಾವರಿ ಪದ್ಧತಿ ಎನ್ನುತ್ತಾರೆ. ನೀರಾವರಿಗೆ ರೈನ್ಗನ್ ಅನ್ನ ಬಳಸುವುದರಿಂದ ಹಣ, ಸಮಯ, ಶ್ರಮ, ನೀರು, ವಿದ್ಯುತ್ತಿನ ಉಳಿತಾಯವಾಗುತ್ತದೆ. ಇದನ್ನ ಸಲೀಸಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸಬಹುದಾದ್ದರಿಂದ ಇದು ತುಂಬಾ ಅನುಕೂಲಕಾರಿ. ಐದು ಹೆಚ್ ಪಿಯಿಂದ ಇಪ್ಪತ್ತು ಹೆಚ್ ಪಿ ಮೋಟಾರನ್ನ ಈ ಯಂತ್ರಕ್ಕೆ ಬಳಸಬಹುದು. ಸಾಮಾನ್ಯವಾಗಿ ಹರಿ ನೀರಾವರಿ ಪದ್ಧತಿಯಲ್ಲಿ ಜಮೀನಿನಲ್ಲಿ ನಿಂತುಕೊಂಡು ನೀರು ಹರಿಸಬೇಕಾದ್ದರಿಂದ ಕಾರ್ಮಿಕರು ಬೇಕೇ ಬೇಕು. ರೈನ್ಗನ್ ಬಳಸುವುದರಿಂದ ನೀರು ಸುತ್ತಲೂ ಚಿಮ್ಮಿಸುವುದರಿಂದ ಕಾರ್ಮಿಕರು ಬೇಕಾಗುವುದಿಲ್ಲ. ಎತ್ತರವಾಗಿ ಬೆಳೆದಂಥ ಕಬ್ಬು, ರೇಷ್ಮೆ, ಮೆಕ್ಕೆಜೋಳದಂಥ ಜಮೀನುಗಳ ಒಳಗೆ ಹೋಗಿ ನೀರು ತಣಿದಿದೆಯೋ ಅಥವಾ ಇಲ್ಲವೋ ಎಂದು ಪರೀಕ್ಷಿಸುವ ಅವಶ್ಯಕತೆ ಇರುವುದಿಲ್ಲ. ಹನಿ ನೀರಾವರಿಯಂತೆ ಪೈಪುಗಳನ್ನು ಅಳವಡಿಸುವ ಗೋಜಿರದ ಕಾರಣ ಆರಂಭಿಕ ಹೂಡಿಕೆಯೂ ಕಡಿಮೆ. ಪೈಪಿನಲ್ಲಿ ಕಸಕಡ್ಡಿಯಂಥ ತ್ಯಾಜ್ಯಗಳು ಕಟ್ಟಿಕೊಳ್ಳುವ ಪ್ರಮೇಯವೇ ಬರುವುದಿಲ್ಲ. ಒತ್ತಡದಿಂದ ನೀರು ಗಿಡಗಳ ಮೇಲೆ ಬೀಳುವುದರಿಂದ ಕೀಟ ಮತ್ತು ರೋಗಕಾರಕಗಳು ಕೊಚ್ಚಿ ಹೋಗುತ್ತವೆ. ಸಾಮಾನ್ಯವಾಗಿ ನಮ್ಮ ಭೂಮಿಯ ಮೇಲ್ಮಣ್ಣು ಫಲವತ್ತಾಗಿರುತ್ತದೆ. ಮೇಲ್ಮಣ್ಣನ್ನೇ ಕೇಂದ್ರ ಬಿಂದುವಾಗಿಟ್ಟುಕೊಂಡು ಗೊಬ್ಬರ, ಔಷಧಿ ಕೊಡುತ್ತೇವೆ.
ಸಾಮಾನ್ಯ ಪದ್ಧತಿಯಲ್ಲಿ ನೀರು ಹರಿಸಿದಾಗ ಮಣ್ಣು ಸವಕಳಿಯಾಗಿ ಆರ್ಥಿಕ ನಷ್ಟವಾಗುವ ಸಂಭವವಿರುತ್ತದೆ. ಆದರೆ ಈ ಆಧುನಿಕ ಪದ್ಧತಿಯಲ್ಲಿ ನೀರು ಸಮವಾಗಿ ಬೀಳುವುದರಿಂದ ಮಣ್ಣು ಸವಕಳಿಯಾಗುವುದಿಲ್ಲ ಮತ್ತು ವಾತಾವರಣದಲ್ಲಿರುವ ಸಾರಜನಕ ಸ್ಥಿರೀಕರಣಕ್ಕೆ ಸಹಾಯಕವಾಗಿ ಇಳುವರಿ ಹೆಚ್ಚಾಗುತ್ತದೆ. ರೈತರಿಗೆ ಒಂದು ಅನುಮಾನ ಕಾಡಬಹುದು, ನೀರು ಸುತ್ತುವರೆದು ಬೀಳುವುದರಿಂದ ಜಮೀನಿನ ಮೂಲೆಗಳಲ್ಲಿ ನೀರುಣಿಸುವಾಗ ನೀರು ಪೋಲಾಗುವುದಿಲ್ಲವೇ ಎಂದು. ರೈನ್ಗನ್ ಅನ್ನು ಸೂಕ್ತವಾಗಿ ಲಾಕ್ ಮಾಡಿದಾಗ ಅಥವಾ ಬಂಧಿಸಿದಾಗ ನೀರು ಪೋಲಾಗದಂತೆ ನೋಡಿಕೊಳ್ಳಬಹುದು. ರೈತ ಬಾಂಧವರೇ, ತಾವು ಕೂಡ ಈ ಪದ್ಧತಿಯನ್ನು ಅನುಸರಿಸಿ ಹೆಚ್ಚಿನ ಲಾಭ ಪಡೆಯಿರಿ. ತಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಸಮೀಪದ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿರಿ.